ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ GaraguGarag. ಇವತ್ತಿನ ದಿನ ಒಂದು ಖುಷಿ ಸಮಾಚಾರನ ನಿಮ್ಮೆದುರಿಗೆ ನಾನು ತರ್ತಾ ಇದ್ದೀನಿ. ಅದುವೇ RRBಗೆ ಸಂಬಂಧಪಟ್ಟಿರುವಂಥದ್ದು. ಅಂದ್ರೆ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ಅಂತ ಏನ್ ಕರಿತೀವಿ, ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಇಷ್ಟು ದಿನದವರೆಗೂ ಏನಾಗ್ತಿತ್ತು ಅಂತಂದ್ರೆ, ರೈಲ್ವೆದಲ್ಲಿ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಈ ವರ್ಷದಿಂದ ಖುಷಿ ಸಮಾಚಾರ ಏನಂತಂದ್ರೆ, ಈ ನಿರ್ದಿಷ್ಟ ಪೋಸ್ಟ್ಗಳನ್ನ ಏನ್ ಕರಿತೀವಿ, ಲೆವೆಲ್ 1, 2, 3, 4, 5, 6, ಈ ಎಲ್ಲಾ ಪೋಸ್ಟ್ಗಳಿಗೂ ಒಂದ್ ಮಂತ್ ಅಂತ ಫಿಕ್ಸ್ ಮಾಡಿ, ಟೆಂಟೇಟಿವ್ ಮಂತ್ ಅಂತ ಹೇಳಿ ಪ್ರತಿ ವರ್ಷ ಕಾಲ್ ಫಾರ್ ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ನೀಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಜನವರಿ ಮಾರ್ಚ್ನಲ್ಲಿ ALP ಕಾಲ್ ಆಗ್ತದ. ಸೊ ಈ ಸಲ ಆಗಿದೆ, ಈ ಸರ್ತಿ ಆಗಿದೆ, ಆಲ್ರೆಡಿ ALP notification ಆಗಿದೆ. ಅಪ್ಲೈ ಮಾಡ್ರಿ, ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಇದ್ದೀರಿ ಅಪ್ಲೈ ಮಾಡ್ರಿ. ಸೊ ಏಪ್ರಿಲ್ ಜೂನ್ನಲ್ಲಿ ಟೆಕ್ನಿಷಿಯನ್ ಆಗುತ್ತೆ. ಸೊ ಟೆಕ್ನಿಷಿಯನ್ ಇದು ಡಿಪ್ಲೊಮಾ ಆದವ್ರಿಗೂ ಬರುತ್ತೆ, ಇಂಜಿನಿಯರ್ ಆದವ್ರಿಗೂ ಬರುತ್ತೆ ಟೆಕ್ನಿಷಿಯನ್ ಪೋಸ್ಟ್. ಮತ್ತು PCM, BSc PCM ಆಗಿದ್ರೂ ಕೂಡ ಟೆಕ್ನಿಷಿಯನ್ ಪೋಸ್ಟ್ ಬರುತ್ತೆ. ಮತ್ತು ಜುಲೈ ಸೆಪ್ಟೆಂಬರ್ನಲ್ಲಿ non technical popular categories 4, 5, 6 ಅಂತಂದ್ರೆ ಇದು ನಾವೇನಂತ ಕರಿತೀವಿ, ಕ್ಲರಿಕಲ್ ಪೋಸ್ಟ್ ಆಗಿರ್ಬೋದು, TC ಆಗಿರ್ಬೋದು, ಇವೆಲ್ಲ. ಆಮೇಲೆ ASM, assistant station master ಆಗಿರ್ಬೋದು, ಟಿಕೆಟ್ ಕಲೆಕ್ಟರ್ ಆಗಿರ್ಬೋದು, ಇವೆಲ್ಲ ಏನಂತಂದ್ರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ ಅಂತ ಕರಿತೀವಿ. ಇದು ಗ್ರಾಜ್ಯುಯೇಟ್ ಲೆವೆಲ್ನಲ್ಲಿರುವಂಥದ್ದು ಮತ್ತು ಅಂಡರ್ ಗ್ರಾಜ್ಯುಯೇಟ್ ಲೆವೆಲ್ 2 ಮತ್ತು ಲೆವೆಲ್ 3. ಸೊ ಅಂದರೆ ಜೂನಿಯರ್ ಕ್ಲರ್ಕ್ ಮತ್ತು senior clerk. Junior clerk PUC ಮೇಲೆ ಅಂಡರ್ ಗ್ರಾಜ್ಯುಯೇಟ್ ಮತ್ತು ಸೀನಿಯರ್ ಕ್ಲರ್ಕ್ ಅಂದರೆ ಗ್ರಾಜ್ಯುಯೇಟ್ ಬರುತ್ತೆ. ಜೂನಿಯರ್ ಇಂಜಿನಿಯರ್ ಆಗಿರ್ಬೋದು, ಪ್ಯಾರಾಮೆಡಿಕಲ್ ಕ್ಯಾಟಗರಿ ಆಗಿರ್ಬೋದು, ಇವು ಜುಲೈ ಸೆಪ್ಟೆಂಬರ್ನಲ್ಲಿ ಆಗುತ್ತೆ. ಅಕ್ಟೋಬರ್ ಮತ್ತು ಡಿಸೆಂಬರ್ನಲ್ಲಿ ಲೆವೆಲ್ 1 ಅಂದರೆ ಗ್ರೂಪ್ ಡಿ ಪೋಸ್ಟ್ ಆಗಿರ್ಬೋದು, ಮಿನಿಸ್ಟರ್ಲಿ ಐಸೋಲೇಟೆಡ್ ಕ್ಯಾಟಗರಿ ಸಂಬಂಧಪಟ್ಟಿರುವಂಥ ಪೋಸ್ಟ್ಗಳನ್ನು ಈ ಅಕ್ಟೋಬರ್ ಡಿಸೆಂಬರ್ನಲ್ಲಿ ಕರೀತಾರೆ ಅಂತ ಒಂದು ಟೆಂಟೇಟಿವ್ ಟೈಮ್ ಟೇಬಲನ್ನು ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ರಿಲೀಸ್ ಮಾಡಿದೆ. ಇದು ಖುಷಿ ಪಡುವಂಥ ಸಮಾಚಾರ. ಇಷ್ಟು ದಿನದವರೆಗೂ ನಾವೇನು ಅನ್ಕೋತಿದ್ವಿ, ರೈಲ್ವೆಯಲ್ಲಿ ಯಾವಾಗ ಕರೀತಾರೋ, ಯಾವಾಗ ತುಂಬ್ಕೋತಾರೋ, ಸೊ ಯಾವಾಗ ಅಪಾಯಿಂಟ್ಮೆಂಟ್ ಆಗುತ್ತೆ ಅನ್ನುವಂಥದ್ದು ಒಂದು ನೆಗ್ಲಿಜೆನ್ಸಿ ಇರ್ತಿತ್ತು ಅಂತ. ಬಟ್ ಈ ವರ್ಷದಿಂದ ಹೊಸ ಹೆಜ್ಜೆಯನ್ನ ಇಡ್ತಾ ಇದೆ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡು. ಈ ಟೈಮ್ ಟೇಬಲ್ ಅನುಸಾರವಾಗಿ ಕಾಲ್ ಫಾರ್ಮ್ ಆಗುತ್ತೆ. ಸೊ ಆಲ್ರೆಡಿ ನಾನು ಹೇಳಿದ್ದೀನಿ, ಈಗ ಈ ಜನವರಿ ಮಾರ್ಚ್ನಲ್ಲಿ ALP ಆಗಿದೆ, ALP ಆಗಿದೆ. ಟೆಕ್ನಿಷಿಯನ್ ಈಗ ಫೆಬ್ರವರಿ ಮಾರ್ಚ್ನಲ್ಲಿ ಟೆಕ್ನಿಷಿಯನ್ ಕಾಲ್ ಆಗುತ್ತೆ, ನೆನಪಿರಲಿ. ಫೆಬ್ರವರಿ ಅಥವಾ ಮಾರ್ಚ್ ಏಪ್ರಿಲ್ನಲ್ಲಿ ಟೆಕ್ನಿಷಿಯನ್ ಕಾಲ್ ಆಗುತ್ತೆ. ಶೂರ್ 100% ಕಾಲ್ ಆಗ್ತದೆ. ಡಿಗ್ರಿ ಆಗಿರ್ಬೋದು, PUC, diploma ಮಾಡಿದವರು ಕೂಡ ಎಲಿಜಿಬಲ್ ಆಗ್ತಾರೆ. ಸೊ ಈ ಟೈಮ್ ಟೇಬಲನ್ನು ಅನುಗುಣವಾಗಿ ನೀವು ಪ್ರಿಪೇರ್ ಆಗ್ತಾ ಇರ್ರಿ. ಮತ್ತು ಯಾವುದೋ ಒಂದು ಎಕ್ಸಾಮ್ ಫೇಲ್ ಆದ ತಕ್ಷಣ ಡಿಮೋಟಿವೇಟ್ ಆಗದೆ ನೀವು ನಿಮ್ಮ ಕಾನ್ಸಂಟ್ರೇಷನ್ನ ಸ್ಟಡಿ ಮೇಲೆ ಇಟ್ಕೊಡ್ರಿ ಅಂತ ಹೇಳ್ತಾ, ನಿಮ್ಮ ಏನು ಜಾಬ್ಗೆ ಅಪ್ಲೈ ಮಾಡ್ತಿದ್ರಿ ಅದಕ್ಕೆ ಆಲ್ the best ಹೇಳ್ತೀನಿ. ನನ್ನ ಕೈಲಾದ ಮಟ್ಟಿಗೆ ನಾನು ಕೂಡ ನಿಮಗೆ ಈ ಕಂಟೆಂಟನ್ನು ನಿಮಗೆ ತಲುಪಿಸೋಗೋಸ್ಕರ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೊಂದು ಇಂಪಾರ್ಟೆಂಟ್ ವಿಷಯದೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. Until then, take care, bye.